ಹೊಸ ಸ್ವರೂಪವನ್ನು ಪಡೆದುಕೊಂಡಿದೆ ದಸರಾ ಉದ್ಘಾಟಕರ ವಿವಾದ. ರಾಜ್ಯ ಸರ್ಕಾರ ಮತ್ತು ರಾಜವಂಶಸ್ಥರ ನಡುವೆ ಬೆಟ್ಟ ಕದನ ಶುರುವಾಗಿದೆ. ಬೆಟ್ಟದಂಥ ಕದನವೇ ಶುರುವಾಗಿದೆ. ಇಲ್ಲಿ ಚಾಮುಂಡಿ ಬೆಟ್ಟಕ್ಕೆ ತಿರುಗಿದೆ ದಸರಾ ಉದ್ಘಾಟಕರ ವಿವಾದ. ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅಂತೇಳಿ ಡಿ.ಕೆ. ಶಿವಕುಮಾರ್ ಮಾತಾಡಿದರು. ಡಿಕೆಶಿ ಹೇಳಿಕೆಗೆ ಮೈಸೂರು ರಾಜವಂಶಸ್ಥರು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ವರ್ಷದ ದಸರಾನೇ ಕಳವಳಕಾರಿಯಾಗಿದೆ ಅಂತೇಳಿ ಪ್ರಮೋದಾದೇವಿ ಮಾತಾಡಿದ್ದಾರೆ. ರಾಜ್ಯ ಸರ್ಕಾರ ನಡೆಸುವುದಕ್ಕೆ ಉದ್ದೇಶ ಮಾಡಿರ್ತಕ್ಕಂಥ ದಸರಾ ಆಚರಣೆ ಇದೆಯಲ್ಲ, ಈ ಆಚರಣೆ ಚಾಮುಂಡಿ ಬೆಟ್ಟದ ಸುತ್ತ ನಡೀತಾ ಇರ್ತಕ್ಕಂಥ ರಾಜಕೀಯ ಇದೆಯಲ್ಲ, ಇದರ ಬಗ್ಗೆ ನಮಗೆ ಬೇಸರ ಹುಟ್ಟುಬಿಟ್ಟಿದೆ. ಭಾನು ಮುಷ್ತಾಕರ ಆಯ್ಕೆ ಸಂಘರ್ಷದ ಅಭಿಪ್ರಾಯಕ್ಕೆ ಕಾರಣ ಆಗಿದೆ. ಚಾಮುಂಡಿ ಬೆಟ್ಟ ಹಿಂದೂಗಳಿಗೆ ಸೇರಿಲ್ಲ ಎನ್ನುವುದು ಸರಿಯಲ್ಲ. ಚಾಮುಂಡಿ ಬೆಟ್ಟ ಯಾವತ್ತಿಗೂ ಮುಜರಾಯಿ ಇಲಾಖೆ ಅಡಿ ತರೋದಿಲ್ಲ. ದಸರಾ ಒಂದು ಸಾಂಸ್ಕೃತಿಕ ಆಚರಣೆ. ಪ್ರಮೋದದೇವಿ ಹೇಳ್ತಾ ಇದ್ದಾರೆ, ದಸರಾನ ಸರ್ಕಾರ ಆಚರಣೆ ಮಾಡುತ್ತಲ್ಲ, ಇದು ಸಾಂಸ್ಕೃತಿಕ ಆಚರಣೆ ಪ್ರಮೋದದೇವಿ ಅವರು ಹೇಳಿರೋದು. ವಿಜಯದಶಮಿ, ನವರಾತ್ರಿ ಎಲ್ಲವೂ ನಮ್ಮ ಆಚರಣೆಗಳು, ಅದು ಧಾರ್ಮಿಕ ಆಗತ್ತೆ ಅಂತ. ಸರ್ಕಾರ ಆಚರಣೆ ಮಾಡುವುದು ಸಾಂಸ್ಕೃತಿಕ ಆಚರಣೆ, ಸಾಂಸ್ಕೃತಿಕ ದಸರಾ ಅದು ನಮ್ಮ ಆಚರಣೆ. ವಿಜಯದಶಮಿ, ನವರಾತ್ರಿ ಇವೆಲ್ಲವೂ ಕೂಡ ನಮ್ಮ ಆಚರಣೆಗಳಾಗಿದೆ. ತಪ್ಪು ಕಲ್ಪನೆಗಳು, ಸಂಘರ್ಷ ನಿವಾರಣೆ ಆಗಲಿ ಅಂತೇಳಿ ಭಾವಿಸ್ತೀನಿ ಅಂತ ರಾಜವಂಶಸ್ಥೆ Pramod Devi wadiyar ಮಾಧ್ಯಮ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.